ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಿಗೆ ಸನ್ಮಾನ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಕಾಂಗ್ರೆಸ್ ಪಕ್ಷದಿಂದ ನಾಮನಿರ್ದೇಶಿತ ಸದಸ್ಯರಾಗಿ ನೇಮಕಗೊಂಡ ಪ್ರಕಾಶ್ ಕೊಂಚಿಗೇರಿ ಮಠ, ನೀಲಪ್ಪ ಪೂಜಾರ್, ಕಿರಣ್ ನವಲೆ, ವಸೀಂ ಅಕ್ರಮ್ ಮುಚ್ಚಾಲಿ, ಮಾಂತೇಶ್ ಗುಡಿಸಲಮನಿ ಅವರನ್ನು ಮಾಜಿ ಶಾಸಕ ಜಿಎಸ್ ಗಡ್ಡದೇವರ ಮಠ ಅವರ ನಿವಾಸದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಿಆರ್ ಕೊಪ್ಪದ, ನಗರ ಘಟಕದ ಅಧ್ಯಕ್ಷ ಅಂಬರೀಶ್ ತೆಂಬನಮನಿಯವರು ಮಾತನಾಡಿ, ಈ ಸಮಯದಲ್ಲಿ ಮಾಜಿ ಶಾಸಕ ಜಿಎಸ್ ಗಡ್ಡದೇವರ ಮಠ, ಪುರಸಭೆಯ ಸದಸ್ಯರು ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ನಿಮ್ಮೆಲ್ಲರ ಹಿರಿಯರ ಒಂದು ಆಶೀರ್ವಾದದಿಂದ, ಸನ್ಮಾನ್ಯ ಜಿ.ಎಸ್. ಕಟ್ಟಿಮಠರ ಒಂದು ಆಶೀರ್ವಾದದಿಂದ ನಮ್ಮ ಪುರಸಭೆಯ ಲಕ್ಷ್ಮೀಶ್ವರದ ಒಂದು ನಾಮನಿರ್ದೇಶಿತ ಸದಸ್ಯರನ್ನು ಕಾನೂನಾತ್ಮಕ ವಿಚಾರದಲ್ಲಿ ದೃಢೀಕರಿಸಿ, ಆದೇಶಿಸಿ, ನಿನ್ನೆ ಅವರೆಲ್ಲರ ಸದಸ್ಯರ ಕೈಯಲ್ಲಿ ಆದೇಶದ ಪತ್ರ ಸಿಕ್ಕಿತು. ಆ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರಿಗೂ ವಾಟ್ಸಾಪ್ ಮುಖಾಂತರ ತಿಳಿಸಿದಾಗ ಅಲ್ಲೆಲ್ಲರ ಸಂತೋಷ ಎಲ್ಲರಿಗೂ ಬಂದರು. ಒಂದು ಪಕ್ಷದ ಎಲ್ಲರನ್ನ ಗುರುತಿಸಿ, ಅವರವರ ಯೋಗಾನುಸಾರ ಪಕ್ಷ ಯೋಗ್ಯತೆ ತಕ್ಕಂಗ ಅವರಿಗೆ ಸೇವಾ ಮಾರ್ಗವನ್ನು ಸೂಚಿಸಿ, ಅವರ ಒಂದು ಈ ಮುನ್ಸಿಪಾಲ್ಟಿಯ ಸದಸ್ಯರನ್ನ, ಮುನ್ಸಿಪಾಲ್ಟಿ ಎಲ್ಲ ಸದಸ್ಯರೊಂದಿಗೆ ಸಹಕಾರದೊಂದಿಗೆ ಯಾವತ್ತೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಎಲ್ಲರ ಸೇವೆಯನ್ನು ಚಾಚು ತಪ್ಪದೆ ತಮ್ಮ ಮನೆಯ ಕಾರ್ಯಕ್ರಮ, ತಮ್ಮ ಮನೆಯ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಭಾವನೆಯೊಂದಿಗೆ ಒಟ್ಟಿನಲ್ಲಿ ಪಕ್ಷದ ಒಂದು ಹೆಸರನ್ನು ತರುವುದರಲ್ಲಿ ತಾವು ಯಶಸ್ವಿಗೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಈ ಆದೇಶಕ್ಕೆ ನಮ್ಮ ಸನ್ಮಾನ್ಯ ಅಜ್ಜರು ಗುರುತಿಸಿ ಹಲವಾರು ಕಮಿಟಿಗಳಲ್ಲಿ.